ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸುದ್ದಿ ಬಾಗಲಕೋಟೆ ಜಿಲ್ಲಾ ತೇರದಾಳದ ಮತಕ್ಷೇತ್ರ ನೇಕಾರ ಸಾಲ ಮನ್ನಾಗೆ ಆಗ್ರಹಿಸಿದ್ರ ಬಗ್ಗೆ, ಪ್ರತಿಭಟನೆ ಮಾಡಿದ್ರ ಬಗ್ಗೆ ವಿವರವಾಗಿ ಸುದ್ದಿ ಕೊಡ್ತೀನಿ ನಾನು. ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳು, ಬಿಜೆಪಿ ರಾಜ್ಯಾಧ್ಯಕ್ಷರು ತಾತ್ಕಾಲಿಕವಾಗಿ ಒಂದು ಪ್ರವಾಸ ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ತೇರದಾಳ ಮತಕ್ಷೇತ್ರದಲ್ಲಿ ನೇಕಾರ ಸಾಲ ಮನ್ನಾಗೆ ಆಗ್ರಹಿಸಿ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಸಿದ್ದು ಸವದಿಯವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಆದ ಮುಖ್ಯಮಂತ್ರಿಯವರಾದ ಯಡಿಯೂರಪ್ಪನವರು ಕೂಡ ಪಾದಾರ್ಪಣೆ ಮಾಡಿದ್ರು. ಬೃಹತ್ತಾಗಿ ಪ್ರತಿಭಟನೆ ನಡೀತು. ನೇಕಾರ ಸಾಲ ಮನ್ನಾಗೆ ಸಚಿವರ ಹತ್ರ ಮನವಿ ಕೂಡ ಸಲ್ಲಿಸಿ ಪ್ರತಿಭಟನೆ ಸರ್ವೇ ಸಾಮಾನ್ಯವಾಗಿ ಎಲ್ಲ ಸಾರ್ವಜನಿಕರು ನಿಂತು ಪ್ರತಿಭಟನೆ ಮಾಡಿದ್ರು. ನೇಕಾರರು ಅವರಿಗೆ ಬೇಕಾದಂತ ಸೌಲಭ್ಯಗಳನ್ನ ಒದಗಿಸಿ ಅವರ ಸಾಲವನ್ನ ಮನ್ನಾ ಮಾಡಿ ಅಂತ ಹೇಳಿ ಸವದಿಯವರ ಆ ಒಂದು ಆ ಕಮಲದ ಹೂವು ಹರಳಿರ ಅಂತ ನೋಡಿದ್ರೆ ತುಂಬಾ ತುಂಬಾ ವಿಭಿನ್ನವಾಗಿ ಹೋರಾಟ ನಡೆಸಿದ್ದಾರೆ. ಪ್ರತಿಯೊಬ್ಬ ರಾಜಕಾರಣಿಗಳು ಅವರ ಕೆಲಸವನ್ನ ಮನ ಮುಟ್ಟುವಂತೆ ಸಾರ್ವಜನಿಕರಿಗೆ ಕೆಲಸ ಮಾಡಿದ್ರೆ ಇವತ್ತೆಲ್ಲ ನಾಳೆ ಮನೆಯ ಹಿರಿಯ ಮಗನಾಗಿ ಗೆಲ್ಲಿಸ್ತಾರೆ ಸಾರ್ವಜನಿಕರು. ಆ ಒಂದು ಗಮನದಲ್ಲಿ ಇಟ್ಟುಕೊಂಡು ಇವರು ಕೂಡ ಸಿದ್ದು ಸವದಿಯವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವ್ರದ್ದು ಒಂದೇ ಒಂದು ಧೋರಣೆ, ಉಮಾಶ್ರೀ ಅವರು ಬೆಂಗಳೂರಲ್ಲೆಲ್ಲ ಅಷ್ಟೇ ಇರ್ತಾರೆ, ಅಲ್ಲೇ ಸಚಿವರಾದ್ಮೇಲೆ ಅಲ್ಲೇ ಅವರು ಇರೋದನ್ನ ಇದು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಹಠಾವೋ ನೇಕಾರ್ ಬಚಾವೋ ಅಂತಂದು ಆ ಕೂಗುಗಳನ್ನೆಲ್ಲ ನೀವು ಕೇಳ್ತಾ ಇದ್ದೀರಾ. ನಮಸ್ಕಾರ ವೀಕ್ಷಕರೇ, ಮುಂದಿನ ಮತ ಸುದ್ದಿಯಲ್ಲಿ ನಾವು ನೀವು ಸಿಗೋಣ.